ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಜೊತೆಗೆ ಮತ್ತೆ ಸಿಗೋಣ. ನಾವು ಮಾಡ್ತಿರೋದು ಅಗ್ನಿಹೋತ್ರ. ಈ ಅಗ್ನಿಹೋತ್ರವನ್ನು ಯಾವ ರೀತಿ ಮಾಡಬೇಕು, ಏನು ಪ್ರೊಸೀಜರ್ ಇದೆ, ಹಾಗೆ ಅದನ್ನು ಯಾರು ಮಾಡ್ಬೋದು, ಯಾವಾಗ ಮಾಡಬೇಕು ಅಂತ ಕೆಲವೊಂದು ಸಿಂಪಲ್ ಆಗಿರ್ತಕ್ಕಂಥ ನಿಯಮಗಳಿದ್ದಾವೆ. ಅದನ್ನು ನಾವು ಪಾಲಿಸ್ಕೊಂಡ್ರೆ ನಾವು ಈಸಿಯಾಗಿ ನಮ್ಮ ಮನೆಯಲ್ಲಿ ನಾವು ಅಗ್ನಿಹೋತ್ರವನ್ನು ಮಾಡಿ ನಮ್ಮ ಪಾಸಿಟಿವಿಟಿಯನ್ನು ಇನ್ನಷ್ಟು ಇಮ್ಮಡಿಗೊಳಿಸಿ ನೆಗೆಟಿವಿಟಿಯನ್ನು ಮನೆಯಿಂದ ಆಚೆಗೆ ಹಾಕುವುದು ಒಂದು ಇದರ ಮೂಲಕ ಸಾಧ್ಯ ಅಂತ ಹೇಳ್ಬೋದು. ಸೊ ಅದನ್ನು ಯಾವ ರೀತಿ ಮಾಡಬೇಕು ಅಂತ ನಾವಿಲ್ಲಿ ನೋಡೋಣ. ನಾನು ಒಂದು ಶ್ರೀಮತಿ ನಿರ್ಮಲಾ ದಾಡಿಬಾವಿ, ಸರ್ಟಿಫೈಡ್ ಯೋಗ ಟೀಚರ್, ಜೊತೆಗೆ ಸರ್ಟಿಫೈಡ್ ಅಗ್ನಿಹೋತ್ರ, ಇವರ ಒಂದು ಮಾರ್ಗದರ್ಶನದಲ್ಲಿ ನಾನು ಇದನ್ನು ಕಲಿತುಕೊಂಡು ಮಾಡ್ತಾಯಿದ್ದೀನಿ. ಇದನ್ನು ಯಾವ ರೀತಿ ಮಾಡಬೇಕಂತ ನಾನು ಈ ವಿಡಿಯೋವನ್ನು ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನುಗಳಂತಂದರೆ ನಿಮ್ಮ ಮನೆಯಲ್ಲಿ ಯಾವುದೇ ಸ್ವೀಟ್ ಇರ್ಬೋದು ಅಥವಾ ಹಣ್ಣುಗಳಿರ್ಬೋದು, ಯಾವುದೇ ಒಂದು ನೈವೇದ್ಯಕ್ಕಂತ ಇರಲಿ, ಎರಡು ದೀಪಗಳಿರಲಿ, ಜೊತೆಗೆ ಭರಣಿ, ಆಕಳದಿಂದ ಶುದ್ಧವಾದ ಭರಣಿ ಇರಬೇಕು, ಜೊತೆಗೆ ಶುದ್ಧವಾದ ತುಪ್ಪ ಇರಬೇಕು ಅಷ್ಟೇ. ನಿಮಗೆ ಸಾಧ್ಯದಷ್ಟೇ ಹೂಗಳನ್ನು ಅಲಂಕರಿಸಿ. ಸೊ ಸ್ಟಾರ್ಟ್ ಹೇಗೆ ಮಾಡೋದಪ್ಪ ಅಂತಂದರೆ, ಒಂದು ಬತ್ತಿಯನ್ನು ತಗೊಂಡು ತುಪ್ಪದಲ್ಲಿ ಅದನ್ನು ಅದ್ಬಿಟ್ಟು ಮಿಡಲಾಗಿ ಅದು ಎಲ್ಲ ಭರಣಿಗಳಿಗೆ ಹತ್ಕೊಳ್ಳುವಂಗೆ ಮಿಡಲಾಗಿ ನೀಟಾಗಿ ಇಡಬೇಕು. ಸೊ ನೀಟಾಗಿ ಇಡೋದ್ರಿಂದ ಮೆ ಅದು ಚೆನ್ನಾಗಿ ಅಗ್ನಿ ಹತ್ಕೊಳ್ಳುತ್ತೆ. ಜೊತೆಗೆ ಮೇಲ್ಗಡೆ ಸ್ವಲ್ಪ ತುಪ್ಪದಿಂದ ಅದನ್ನು ಸಿಂಪಡಿಸ್ಬೇಕು. ನಿಮ್ಮ ಒಂದು ಸ್ಪೂನ್ ಇರಲಿ ಅಥವಾ ಹತ್ತಿಯಿಂದ ಏನಾದರೂ ಅದು ಅಗ್ನಿ ಬರುವ ಹಾಗೆ ನಾವು ಅದನ್ನು ತುಪ್ಪವನ್ನು ಅದಕ್ಕೆ ಅರ್ಪಣೆಯನ್ನು ಮಾಡ್ತಾ ಇರಬೇಕು. ಸೊ ನಿಧಾನಕ್ಕೆ ನಿಧಾನಕ್ಕೆ ಅದು ಅಗ್ನಿ ಜಾಸ್ತಿ ಆಗುತ್ತಾ ಅಂತ ನೋಡ್ಕೊಂತು ನಾವು ಕೆಲವೊಂದು ಮಂತ್ರಗಳನ್ನು ಇಲ್ಲಿ ಹೇಳಬೇಕಾಗತ್ತೆ. ಒಂದು ಶಿವನ ಮಂತ್ರ, ಇನ್ನೊಂದು ಗಾಯತ್ರಿ ಮಂತ್ರ. ಇಲ್ಲಿ ಮುಖ್ಯವಾದ ವಿಷಯ ಏನಂತಂದರೆ, ಈ ಪಿರಾಮಿಡ್ ಆಕಾರದಲ್ಲಿ ಏನು ನಾವು ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀವಿ, ಶುದ್ಧವಾದ ಬೆರಣಿ, ಶುದ್ಧವಾದ ತುಪ್ಪದೊಂದಿಗೆ ನಾವು ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದೀವಿ. ಅದರ ಒಂದು ಹೊಗೆಯಿಂದ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ದಾರಿಯನ್ನು ಕಂಡುಕೊಳ್ಬಹುದು. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗಿರ ಇದೆ ಅಂತಲೂ ಹೇಳ್ಬೋದು.
ಇಲ್ಲಿ ನಾವು ಶಿವನ ಮಹಾಮೃತ್ಯುಂಜಯ ಮಂತ್ರವನ್ನು ನಾವು ಹೇಳಬೇಕಾಗುತ್ತೆ. ಐದು ಸಲ, ಐದು ಬಾರಿ ನೀವು ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳಬೇಕು. ಜೊತೆಗೆ ಗಾಯತ್ರಿ ಮಂತ್ರವನ್ನು ನಾವು ಕೂಡ ಐದು ಸಲ ಹೇಳಬೇಕಾಗುತ್ತೆ. ಇನ್ನೊಂದು ಬಹುಮುಖ್ಯವಾದಂತಹ ನಿಯಮ ಏನಂತಂದರೆ, ಸೂರ್ಯ ಉದಯಿಸ್ತಕ್ಕಂಥ ನಾವು ಟೈಮ್ದಲ್ಲಿ ಏನಾದರೂ ಅಗ್ನಿಹೋತ್ರವನ್ನು ಮಾಡಬೇಕಂದ್ರೆ ಅಲ್ಲಿ ಒಂದು ಮಂತ್ರ ಇದೆ. ಜೊತೆಗೆ ಸೂರ್ಯ ಮುಳು ಮುಳುಗಿರ್ತ ಮುಳುಗುವಂತಹ ಟೈಮ್ದಲ್ಲಿ ನಾವೇನಾದರೂ ಅಗ್ನಿಹೋತ್ರವನ್ನು ಮಾಡ್ತಾ ಇದ್ದರೆ ಅಲ್ಲಿ ಕೂಡ ಒಂದು ಬೇರೆ ಮಂತ್ರವನ್ನು ಹೇಳಬೇಕಾಗತ್ತೆ. ಕೂಡ ಅಗ್ನಿಹೋತ್ರವನ್ನು ಮಾಡಬೇಕಂತಂದರೆ ಅಕ್ಕಲಕೋಟೆ ಅಲ್ಲಿ ಅಗ್ನಿಹೋತ್ರದ ಕಿಟ್ಟೆ ಸಿಗುತ್ತೆ, ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡಬಹುದು. ನಾವು ಇನ್ನು ಕೊನೆಯದಾಗಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಅನ್ಪಾಲಿಶ್ಡ್ ಅಕ್ಕಿಯನ್ನು ನಾನು ಹೇಳಿದ್ದೆ. ಆ ಅನ್ಪಾಲಿಶ್ಡ್ ಅಕ್ಕಿಯನ್ನು ಎಲ್ಲ ಈ ಏನು ಬೆರಣಿ ಇದಾವಲ್ಲ, ಇದು ಎಲ್ಲವೂ ಕೂಡ ಮುಗಿಯೋ ಟೈಮ್ದಲ್ಲಿ ನಾವು ಅದ ಅಕ್ಕಿಗಳ ಅಕ್ಕಿಯನ್ನು ತುಪ್ಪದಲ್ಲಿ ಅದ್ದಿರ್ತಕ್ಕಂಥ ಅಕ್ಕಿಯನ್ನು ನಾವು ಗೋಮುಖ ಮುದ್ರೆಯಿಂದ, ಅಂದರೆ ring finger, middle finger and thumb finger ಅನ್ನು ನಾವು ಫೋಲ್ಡ್ ಮಾಡಿಬಿಟ್ಟು ಒಂದು ನಿಯಮಬದ್ಧವಾಗಿ ಗೋಮುಖ ಮುದ್ರೆಯಲ್ಲಿ ಮೂರು ಬೆರಳುಗಳನ್ನು ಟಚ್ ಮಾಡಿ ಒಂದು ಮುದ್ರೆ ಆಗುತ್ತೆ. ಆ ಮುದ್ರೆ ಗೋಮುಖ ಮುದ್ರೆ. ಆ ಗೋಮುಖ ಮುದ್ರೆಯಿಂದ ನಾವು ಆ ಅಕ್ಕಿಯನ್ನು ಈ ಅಗ್ನಿ ಕುಂಡದಲ್ಲಿ ಹಾಕಬೇಕಾಗುತ್ತೆ.